हिंदू धर्म कहते हैं, लेकिन है तो वो सनातन धर्म है। उसका शास्त्र लिखते समय उसको हिंदू धर्म नहीं कहा गया, मानव धर्म कहा गया।
ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಓಲೆ ಉರಿಯಿತು ಅನ್ನೋ ಹಾಗೆ RSS ಮುಖ್ಯಸ್ಥ Mohan Bhagwat ಅವರು ಒಂದು ಒಳ್ಳೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. Ram Mandir ವಿವಾದ ಸೃಷ್ಟಿ ಮಾಡಿದ್ದು ನಮ್ಮಿಂದಾದ ದೊಡ್ಡ ತಪ್ಪು. ಆ ತಪ್ಪಿನಿಂದ ನಾವು ಪಾಠ ಕಲಿಬೇಕಿದೆ. ಇನ್ನು ಮುಂದೆ ಈ ದೇಶದಲ್ಲಿ ಎಲ್ಲೂ ಕೂಡ ಮಂದಿರ ಮಸೀದಿ ವಿವಾದಗಳು ಸೃಷ್ಟಿ ಆಗದೆ ಇರಲಿ ಅಂತ ಅವರು ಆತ್ಮಾವಲೋಕನದ ರೀತಿಯಲ್ಲಿ ಪಶ್ಚಾತ್ತಾಪದಿಂದ ಮಾತನಾಡಿದ್ದಾರೆ. ಆದ್ರೆ ಈ ಸತ್ಯ ಕೆಲವರನ್ನ ಕೆರಳಿಸಿದೆ. ನೀನು ಒಂದು ಸಂಘಟನೆಯ ಮುಖ್ಯಸ್ಥ ಮಾತ್ರ, ಆದ್ರೆ ಮಂದಿರಗಳ ನಿರ್ಮಾಣ ಬೇಕೋ ಬೇಡವೋ ಅಂತ ತೀರ್ಮಾನಿಸೋದು ಧಾರ್ಮಿಕ ಮುಖಂಡರಾದ ನಾವು ಸಂತರು ಮಾತ್ರ ಅಂತ ಕೆಲ ಸಂತ ಸ್ವಾಮಿಗಳು Mohan Bhagwat ಅವರ ಮೇಲೆ ಹರಿಹಾಯ್ದಿದ್ದಾರೆ. ಇಂತಹ ಸಣ್ಣತನದ ಹೇಳಿಕೆಗಳನ್ನ ನೀಡುವ ಇವರೆಲ್ಲ ಸಂತರು ಹೇಗಾಗ್ತಾರೆ ಅಲ್ವೇ? ಬನ್ನಿ ಈ ಕುರಿತು ವಿವರವಾಗಿ ಮಾತನಾಡೋಣ. Welcome to Peepal TV, ನಾನು ಅಂಜನಿ. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. Ram Mandir ವಿವಾದದ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಇದು ಮಸೀದಿ ಎಂದು ಕೆಲವರು, ಮಂದಿರ ಎಂದು ಕೆಲವರು ಜಗಳ ಹುಟ್ಟು ಹಾಕಿದ್ರು. 3-4 ದಶಕಗಳವರೆಗೆ ಸುದೀರ್ಘವಾಗಿ ನಡೆದ ಈ ವಿವಾದದಲ್ಲಿ ಸಾವಿರಾರು ಜನ ಪ್ರಾಣವನ್ನ ಕಳೆದುಕೊಂಡ್ರು. ಅದರಲ್ಲಿ ಒಂದಿಷ್ಟು ಜನ ಹಿಂದೂಗಳು ಇದ್ರು, ಮುಸ್ಲಿಮರು ಇದ್ರು. ಹೀಗೆ ಅಮಾಯಕ ಜನರ ಬಲಿ ನಡೆದ ನಂತರವೇ BJP ಎಂಬ ಪಕ್ಷ ಅಧಿಕಾರದ ಗದ್ದುಗೆ ಏರಿದ್ದು ಮತ್ತು ದೇಶದಲ್ಲಿ ಹಲವಾರು ಸಮಸ್ಯೆಗಳು ಕಾಡುವಂತೆ ಆಗಿದ್ದು ನಿಮ್ಗೆಲ್ಲ ಗೊತ್ತಿರುತ್ತೆ ಅನ್ಸತ್ತೆ. ನಾವು ಮತ್ತು ನಮ್ಮ RSS ಸಂಘಟನೆ ತೆಗೆದುಕೊಂಡ ತಪ್ಪು ನಿರ್ಧಾರದಿಂದ ಸಾವಿರಾರು ಅಮಾಯಕ ಜನರು ಸಾಯುವಂತಾಯ್ತು ಎಂಬ ಪಾಪ ಪ್ರಜ್ಞೆ ಈ ಇಳಿ ವಯಸ್ಸಿನಲ್ಲಿ Mohan Bhagwat ಅವರಿಗೆ ಕಾಡ್ತಾ ಇರ್ಬೇಕು ಅನ್ಸುತ್ತೆ. ತಾವು ಮಾಡಿದ ತಪ್ಪಿನಿಂದ ಅವರಿಗೆ ರಾತ್ರಿಯೆಲ್ಲ ನಿದ್ದೆ ಬರ್ತಿದೆಯೋ ಇಲ್ವೋ, ಅದಕ್ಕೆ ಅವರು ಮೊನ್ನೆ ಪುಣೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ Ram Mandir ದಂತಹ ವಿವಾದ ಹುಟ್ಟು ಹಾಕಿದ್ದು ತಪ್ಪು, ಅಂತ ತಪ್ಪುಗಳು ಮತ್ತೆ ಮರುಕಳಿಸದಿರಲಿ ಎಂಬ ಸತ್ಯವನ್ನ ಕೊನೆಗೂ ಬಾಯ್ಬಿಟ್ಟಿದ್ದಾರೆ. ಅಂತೂ ಈ Ram Mandir ವಿವಾದಕ್ಕೆ ಒಂದು ಇತಿಶ್ರೀಯನ್ನ ಹಾಡಲಾಯಿತು. ಅಬ್ಬಾ, ಅಂತೂ ಇನ್ನು ಈ ದೇಶದಲ್ಲಿ ಕೋಮು ಗಲಭೆಗಳು ನಡೆಯುವುದಿಲ್ಲ, ಕೋಮು ಗಲಭೆಗಳ ನೆಪದಲ್ಲಿ ಪದೇ ಪದೇ ಬಂದ್ಗಳು ಆಗಲ್ಲ ಅಂತ ಜನಸಾಮಾನ್ಯರು ನಿಟ್ಟುಸಿರು ಬಿಡ್ತಾ ಇದ್ರೆ, ಇತ್ತ ರಕ್ತ ಉಂಡ ಬೀಜಾಸುರರಂತೆ ಕೆಲವರು ಮತ್ತೇರಿದ ಕೋಮುವಾದಿ ಸಂಘಟನೆಗಳು Ram Mandir ದಂತಹ ಹಲವಾರು ಮಂದಿರ ಮಸೀದಿಗಳ ವಿವಾದಗಳನ್ನ ಹುಟ್ಟು ಹಾಕಲಿಕ್ಕೆ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಸಂಬಾಲ್ ಪಟ್ಟಣದಲ್ಲಿರುವಂತಹ ಜಾಮಿಯಾ ಮಸೀದಿಯಲ್ಲಿ ಈಗಾಗಲೇ 4 ಮುಸ್ಲಿಂ ಯುವಕರ ಹೆಣಗಳು ಬಿದ್ದಿವೆ. ಅದೇ ರೀತಿ ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿ, ರಾಜಸ್ಥಾನದ ಅಜ್ಮೀರಾ ಮಸೀದಿ, ಉತ್ತರ ಪ್ರದೇಶದ ಬದೌನ್ನಲ್ಲಿರುವಂತಹ ಜಮಾ ಸಂಶಿ ಮಸೀದಿಗಳು ಸಹ ಹಿಂದೆ ದೇವಾಲಯಗಳಾಗಿದ್ದವು ಅಂತ ಹೊಸ ವಿವಾದಗಳನ್ನ ಹುಟ್ಟು ಹಾಕಲಾಗಿದೆ. ಹೀಗೆ ಪ್ರತಿದಿನವೂ ಮಸೀದಿ ಮಂದಿರಗಳ ಸುತ್ತ ಒಂದೊಂದು ಹೊಸ ವಿವಾದಗಳನ್ನು ಸೃಷ್ಟಿಸುವ ಮೂಲಕ ಅಮಾಯಕ ಜನರನ್ನ ಪ್ರಚೋದಿಸುವ ಕೆಲಸವನ್ನ ಕೆಲವರು ನಿರಂತರವಾಗಿ ಮಾಡ್ತಾನೆ ಬರ್ತಿದ್ದಾರೆ. ಇಂಥದ್ರಿಂದ ನಿಜವಾಗ್ಲೂ ಬೇಸತ್ತಿರುವಂತಹ Mohan Bhagwat ರವರು ಇಂಥವನ್ನೆಲ್ಲ ಬಿಟ್ಟು ಬಿಡ್ರಪ್ಪ, ಇದು ದೇಶಕ್ಕೆ ಒಳ್ಳೆಯದಲ್ಲ ಅಂತ ಕಳಕಳಿಯಿಂದ ಬೇಡಿಕೊಳ್ಳುತ್ತಿರುವಂತಹ ರೀತಿಯಲ್ಲಿ ಒಂದು ಹೇಳಿಕೆಯನ್ನ ನೀಡುತ್ತಾರೆ. ಅವರು ಏನ್ ಮಾತನಾಡಿದ್ರು ಅನ್ನೋದನ್ನ ಒಮ್ಮೆ ಅವರ ಬಾಯಲ್ಲೇ ಕೇಳಿಸ್ಕೊಳ್ಳೋಣ.
धर्म वाली बात कही गई, सेवा धर्म है और धर्म कभी अतिवादी नहीं होता। तो हम होने में समाधान मानने वाले लोग हैं, लेकिन इसकी भी अतिवादिता हो गई ऐसा लगता है। तो उस संतुलन को थोड़ा ठीक करने के लिए ये उपक्रम चल रहा है। ये सब जो अपने मन पर कालिख जमी है, कुछ पोताई गई है, उस सबको साफ करके हमको खड़ा रहना है। तो इसलिए सभी बातों की अतिवादिता छोड़कर धर्म का मध्यम मार्ग लेकर हमको चलना है। वो धर्म, उसको हिंदू धर्म कहते हैं, लेकिन है तो वो सनातन धर्म है। उसका शास्त्र लिखते समय उसको हिंदू धर्म नहीं कहा गया, मानव धर्म कहा गया।
ಪುಣೆಯಲ್ಲಿ ಹಿಂದೂ ಸೇವಾ ಮಹಾವತ್ ಆಯೋಜಿಸಿದಂತಹ ವಿಶ್ವಗುರು ಭಾರತ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, Ram Mandir ದಂತಹ ವಿವಾದಗಳನ್ನ ಎಲ್ಲೆಂದರಲ್ಲಿ ಹುಟ್ಟು ಹಾಕೋದನ್ನ ದಯವಿಟ್ಟು ನಿಲ್ಲಿಸಿ, ಈ ಹೊಸ ವಿವಾದಗಳು ಸ್ವೀಕಾರಕ್ಕೆ ಅರ್ಹವಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಭಾರತೀಯರು ಹಿಂದಿನ ತಪ್ಪುಗಳಿಂದ ಪಾಠ ಕಲಿಬೇಕು. ಇಂತಹ ವಿವಾದವನ್ನ ತಪ್ಪಿಸುವ ಮೂಲಕ ತಮ್ಮ ದೇಶವನ್ನ ಜಗತ್ತಿಗೆ ಮಾದರಿಯನ್ನಾಗಿ ಮಾಡಬೇಕು. Ram Mandir ದ ಉದ್ದೇಶ ಈಗಾಗಲೇ ಈಡೇರಿದೆ. ಅದೇ ರೀತಿಯಲ್ಲಿ ಮತ್ತೆ ಮತ್ತೆ ದ್ವೇಷದಿಂದ ಕೆಲವು ಧಾರ್ಮಿಕ ಕೇಂದ್ರಗಳಲ್ಲಿ ಹೊಸದಾಗಿ ವಿವಾದಗಳನ್ನ ಶುರು ಮಾಡಬೇಡಿ. ಹೀಗೆ ಹೊಸ ಜಾಗಗಳಲ್ಲಿ ಉದ್ದೇಶಪೂರ್ವಕವಾಗಿ ಹೀಗೆಲ್ಲ ವಿವಾದ ಸೃಷ್ಟಿಸುವ ಮೂಲಕ ವಿವಾದ ಎಬ್ಬಿಸಿ ಹಿಂದೂಗಳ ಹೀರೋ ಆಗ್ಬೇಕು ಅಂತ ಕೆಲವರು ಕನಸು ಕಾಣ್ತಿರೋದು ತಪ್ಪು ಎಂದು Mohan Bhagwat ಅವರು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಇಷ್ಟೊಂದು ಧರ್ಮಗಳು ಇದ್ದಾಗ್ಲೂ ನಾವು ಸೌಹಾರ್ದಯುತವಾಗಿ ಬದುಕಬಲ್ಲೆವು ಅಂತ ನಾವು ಜಗತ್ತಿಗೆ ಸಾರುವ ಕಾಲ ಈಗ ಬಂದಿದೆ. ರಾಮಕೃಷ್ಣ ಮಿಷನ್ನಲ್ಲಿ ಈಗ ಕ್ರಿಸ್ಮಸ್ ಆಚರಿಸಲಾಗ್ತಾ ಇದೆ. ನಾವು ಹಿಂದೂಗಳಾಗಿರೋದ್ರಿಂದ ಮಾತ್ರ ಇದನ್ನ ಮಾಡಲು ಸಾಧ್ಯ. ನಾವು ಬಹಳ ಹಿಂದೆ ಸಾಮರಸ್ಯದಿಂದ ಬದುಕ್ತಾ ಇದ್ವಿ, ಈಗ ಮತ್ತೆ ಅದೇ ಕಾಲಕ್ಕೆ ಮರಳೋಣ, ನಾವು ಒಟ್ಟಿಗೆ ಬಾಳಬಹುದು ಎಂಬುದನ್ನ ಜಗತ್ತಿಗೆ ಸಾರಿ ತೋರಿಸೋಣ ಎಂದು ಅವರು ಕರೆ ನೀಡಿದ್ದಾರೆ. ದೇವಾಲಯದ ಅವಶೇಷ ಹುಡುಕುವ ನೆಪದಲ್ಲಿ ಅಸ್ತಿತ್ವದಲ್ಲಿರುವಂತಹ ಮಸೀದಿಗಳ ಉತ್ಖನನ ನಡೆಸಬೇಕೆಂಬ ಬೇಡಿಕೆಗೆ RSS ಸಮ್ಮತಿ ಇಲ್ಲ. ಸಂಘವು ಸಾಮಾಜಿಕ ಸ್ಥಿರತೆಗಾಗಿ ಹೆಚ್ಚಿನ ಒತ್ತು ನೀಡುತ್ತದೆ ಹೊರತು ಇತಿಹಾಸದಲ್ಲಿ ಹುದುಗಿ ಹೋದ ವಿವಾದಗಳನ್ನ ಕೆದಕುವ ಗೋಜಿಗೆ ಹೋಗೋದಿಲ್ಲ. ಉಗ್ರವಾದ, ಆಕ್ರಮಣಶೀಲತೆ, ಬಲವಂತಿಕೆ ಮತ್ತು ಇತರರ ದೇವರುಗಳನ್ನ ಅವಮಾನಿಸುವುದು ಕೂಡ ನಮ್ಮ ಸಂಸ್ಕೃತಿಯಲ್ಲ. ಇಲ್ಲಿ ಬಹುಸಂಖ್ಯಾತರು ಅಥವಾ ಅಲ್ಪಸಂಖ್ಯಾತರು ಅನ್ನೋದಿಲ್ಲ, ನಾವೆಲ್ಲರೂ ಒಂದು. ಪ್ರತಿಯೊಬ್ಬರೂ ಈ ದೇಶದಲ್ಲಿ ಅವರವರ ತಮ್ಮ ಆರಾಧನೆಗಳನ್ನ ಮಾಡಬಹುದು. ದೇಶದಲ್ಲಿ ಯುಗ ಯುಗಾಂತರಗಳಿಂದ ವಿವಿಧ ಧರ್ಮ, ಜಾತಿ ಮತ್ತು ಸಿದ್ಧಾಂತಗಳ ಜನರು ಸೌಹಾರ್ದತೆಯಿಂದ ಬಾಳ್ತಾ ಇದ್ದಾರೆ. ಇನ್ಮೇಲಾದ್ರೂ ನಾವು ಒಡಕಿನ ಮಾತುಗಳನ್ನ ಬಿಟ್ಟು ಅಲ್ಪಸಂಖ್ಯಾತ ಬಹುಸಂಖ್ಯಾತ ತಾರತಮ್ಯ ಮರೆತು ಒಂದಾಗಿ ಹೋರಾಡಬೇಕು. ನಮ್ಮ ಬಹುತ್ವದ ಸಂಸ್ಕೃತಿಯ ಅಡಿಯಲ್ಲಿ ನಾವು ಒಂದಾಗಿ ಬಾಳೋಣ ಎಂದು ಭಾಗವತರು ಧೈರ್ಯದಿಂದ ಈ ಸಲ ಸತ್ಯವನ್ನ ಗುಡುಗಿದ್ದಾರೆ. ಬಹಳಷ್ಟು ಜನರು Mohan Bhagwat ಅವರು ಈಗೆಲ್ಲ ಮಾತಾಡಿದ್ರಾ ಅಂತ ಉಬ್ಬೇರಿಸಿದ್ರು. ಇದರ ಹಿಂದೆ ಏನೋ ಗಿಮಿಕ್ ಇರ್ಬೇಕು, ಕಾಟಾಚಾರಕ್ಕೆ ಹೀಗೆಲ್ಲ ಹೇಳಿರ್ಬೇಕು ಅಂತೆಲ್ಲ ಹೇಳಿದ್ರು. ಆದ್ರೆ ಭಾಗವತರು ತಮ್ಮ ಮನಸ್ಸಿನ ಆಳದಿಂದಲೂ ಹೇಳಿರ್ಬಹುದಲ್ವಾ? ಎಲ್ಲವನ್ನೂ ನಮ್ಮ ಮೂಗಿನ ನೇರಕ್ಕೆ ನೋಡೋದನ್ನ ನಾವು ಸಹ ಬಿಡ್ಬೇಕು ಅಲ್ವೇ? RSS ಮುಖ್ಯಸ್ಥರು, ಕಾರ್ಯಕರ್ತರು ನಮ್ಮ ದೇಶದಲ್ಲಿ ಸಾಕಷ್ಟು ಪುಂಡಾಟಿಕೆ ಮೆರೆದಿದ್ದಾರೆ, ಕೆಟ್ಟದನ್ನು ಮಾಡಿದ್ದಾರೆ ನಿಜ. ಒಮ್ಮೊಮ್ಮೆ ಹೀಗೆ ಸತ್ಯವನ್ನ ಮಾತನಾಡಿದಾಗ ನಾವು ಬೆಂಬಲಿಸಬೇಕಾದುದು ಯಾವುದೇ ಮನುಷ್ಯನ ನಿಜವಾದ ಮಾನವೀಯತೆ. ಆದ್ರೆ ಮೋಹನ್ ಭಾಗವತರ ಈ ಹೇಳಿಕೆಗೆ ಅವತ್ತಿನಿಂದಲೂ ಸಾಕಷ್ಟು ವಿರೋಧಗಳು ವ್ಯಕ್ತ ಆಗ್ತಾನೆ ಇದೆ. ಭಾಗವತರು ಈ ಹೇಳಿಕೆ ನೀಡಿದ ಮರುದಿನವೇ ಸಂಘ ಪರಿವಾರದ ಅಂಗವಾದ ಅಖಿಲ ಭಾರತ ಸಂತ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸ್ವಾಮಿ ಜಿತೇಂದ್ರಾನಂದ ಧರ್ಮದ ರಕ್ಷಣೆಯ ವಿಚಾರ ಬಂದಾಗ ಅದನ್ನ ಧಾರ್ಮಿಕ ಗುರುಗಳಾದ ನಾವು ಸಂತರು ಸನ್ಯಾಸಿಗಳು ನಿರ್ಧರಿಸ್ತೇವೆ. RSS ಒಂದು ಸಾಂಸ್ಕೃತಿಕ ಸಂಘಟನೆ. ಈ ಸಂಘಟನೆಯ ಸಂಚಾಲಕರಾದ ನೀವು ಇಂಥ ಹೇಳಿಕೆ ನೀಡೋದು ಸರಿಯಲ್ಲ, ನಾವು ಹೇಳಿದ್ದನ್ನ ನೀವು ಪಾಲಿಸಬೇಕು ಅಂತ ಮಾತನಾಡಿದ್ದಾರೆ. ನಮ್ಮಲ್ಲಿ ಸಂತರು ಅಂದ್ರೆ ಯಾರು? ಲೋಭ, ಮದ, ಮತ್ಸರ, ಕ್ರೋಧ, ಕಾಮವನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡವರು. ನಮ್ಮಲ್ಲಿ ಕೆಲವು ಸಂಸ್ಕೃತದ ಶ್ಲೋಕಗಳಿವೆ. ವಸುದೇವ ಕುಟುಂಬಕಂ ಅಂದ್ರೆ ಈ ಜಗತ್ತಿನಲ್ಲಿರುವ ಎಲ್ಲರನ್ನ, ಎಲ್ಲಾ ಧರ್ಮದವರನ್ನ ನಿನ್ನ ಕುಟುಂಬದವರಂತೆ ಕಾಣು ಎಂದರ್ಥ. ಪೂರ್ಣಂ ಅದಂ ಪೂರ್ಣಂ ಇದಂ ಅಂದ್ರೆ ಎಲ್ಲರಲ್ಲಿಯೂ ಪೂರ್ಣತೆಯನ್ನ ಕಾಣು ಎಂದರ್ಥ. ಇಂತಹ ಒಳ್ಳೆಯ ಸಂದೇಶವನ್ನ ಸಾರುವ ನಮ್ಮ ಸಾಧು ಸಂತರು ಅದೇ ಏಕಕಾಲಕ್ಕೆ ನಾವೇ ಬೇರೆ, ಅವರೇ ಬೇರೆ, ಅವರ ದೇವರನ್ನ ಕಿತ್ತೊಗೆದು ನಮ್ಮ ದೇವರನ್ನ ಸ್ಥಾಪಿಸುವ ವಿವಾದಾತ್ಮಕ ಹೇಳಿಕೆಗಳನ್ನ ಯಾಕೆ ಹೇಳ್ತಾರೆ? ಸಮಾಜದಲ್ಲಿ ಮುಗ್ಧ ಜನರ ನಡುವೆ ಯಾಕೆ ಜಗಳ ಹಚ್ತಾರೆ ಅನ್ನೋದೇ ಅರ್ಥ ಆಗಲ್ಲ. ಇದಕ್ಕೆ ಧ್ವನಿಗೂಡಿಸಿರುವಂತಹ ಉತ್ತರಾಖಂಡ ಜ್ಯೋತಿರ್ಮಠ ಪೀಠದ AvimukteswaranandaSaraswati ಅವರು ಕೂಡ ದೇವಸ್ಥಾನಗಳ ಮರುಸ್ಥಾಪನೆ ಕುರಿತು ಭಾಗವತ್ ಅವರು ರಾಜಕೀಯವಾಗಿ ಅನುಕೂಲಕರ ಹೇಳಿಕೆಯನ್ನ ಮಾತನಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಿಂದೆ ಆಕ್ರಮಣಕೋರರಿಂದ ನಾಶಗೊಂಡಿದ್ದ ದೇವಸ್ಥಾನಗಳ ಪಟ್ಟಿಯನ್ನ ಕೂಡಲೇ ಸಿದ್ಧಗೊಳಿಸಬೇಕು, ಅಲ್ಲೆಲ್ಲ ಕೂಡಲೇ ಮಂದಿರ ಸ್ಥಾಪಿಸುವ ಅಭಿಯಾನ ಹಮ್ಮಿಕೊಳ್ಬೇಕು ಎಂದಿದ್ದಾರೆ. ಇವರ ಪ್ರಕಾರ ಮಂದಿರ ಸ್ಥಾಪಿಸಲು ಮುಂದಾದ್ರೆ ಇನ್ನು ಎಷ್ಟು ಹೆಣಗಳು ಬೀಳ್ತಾವೋ ಗೊತ್ತಿಲ್ಲ. ಈ ಸಂತರ ಕಮಿಟಿ ಮುಂದುವರೆದು 56 ವಿವಿಧ ಸ್ಥಳಗಳಲ್ಲಿರುವ ಮಸೀದಿಗಳಲ್ಲಿ ದೇವಸ್ಥಾನ ರಚನೆಗಳನ್ನು ಗುರುತಿಸಲಾಗಿದೆ. ಈ ಮಸೀದಿಗಳನ್ನ ತೆರವುಗೊಳಿಸಿ ದೇವಾಲಯಗಳನ್ನ ರಚಿಸೋದು ಸಾರ್ವಜನಿಕ ಹಿತಾಸಕ್ತಿಯಾಗಿದೆ ಎಂದಿದ್ದಾರೆ. ಸಾರ್ವಜನಿಕರು ಅಂದ್ರೆ ಯಾರು? ನಾವೆಲ್ಲ ಸಾರ್ವಜನಿಕರೇ ಅಲ್ವೇ ಅಥವಾ ಹಿಂದೂಗಳೇ ಅಲ್ವೇ ಎಂಬ ಪ್ರಶ್ನೆಯು ನಮ್ಮಂತವ್ರಿಗೆ ಪದೇ ಪದೇ ಕಾಡುತ್ತೆ. ದೇಶದಲ್ಲಿ ನಿರುದ್ಯೋಗ, ಬಡವ ಶ್ರೀಮಂತರ ನಡುವಿನ ಕಂದರ ಹೆಚ್ಚುತ್ತಲೇ ಇದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕುಸಿಯುತ್ತಲೇ ಇದೆ. ಇಂತಹ ಸಮಸ್ಯೆಗಳು ಈ ಸಾಧು ಸನ್ಯಾಸಿ ಸಂತರ ಕಣ್ಣಿಗೆ ಕಾಣೋದೇ ಇಲ್ಲ.
ಅದೇ ಮಂದಿರ ಮಸೀದಿ ಅಂದ್ರೆ ಎಲ್ಲೆಲ್ಲೋ ಇದ್ದವರು ಓಡಿ ಬಂದು ಬಿಡ್ತಾರೆ. ಗೌರವಾನ್ವಿತ ಸಂತ ಸನ್ಯಾಸಿಗಳೇ, ಸಂತ ಸನ್ಯಾಸಿಗಳೆಂದ್ರೆ ನಮ್ಮ ಸಮಾಜದಲ್ಲಿ ದೊಡ್ಡ ಗೌರವವಿದೆ. ರಮಣ ಮಹರ್ಷಿಗಳು, ನಾರಾಯಣ ಗುರುಗಳು ಹಾಕಿಕೊಟ್ಟ ಮಾರ್ಗ ನಿಮ್ಮೆಲ್ಲರ ಕಣ್ಣು ತೆರೆಸಲಿ. ಸ್ವಾಮಿ ವಿವೇಕಾನಂದರ ವಿವೇಕವು ನಿಮ್ಮೆಲ್ಲರ ಎದೆಗಳಲ್ಲಿ ಎಚ್ಚರ ಮೂಡಿಸಲಿ. ಇನ್ನಾದ್ರೂ ನಿಮ್ಮಿಂದ ಒಳ್ಳೆಯ ಸಮಾಜ ಪಡೆಯುವಂತಾಗ್ಲಿ. ಅಮಾಯಕ ಯುವಕರನ್ನ ಕೋಮು ಗಲಭೆಗಳಲ್ಲಿ ತಳ್ಳಿ ಮೋಜು ನೋಡುವ ಬುದ್ಧಿ ನಿಮ್ಮಿಂದ ದೂರವಾಗ್ಲಿ ಅಂತ ಆಶಿಸುತ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.